ಇಲ್ಲಿ ಗಾಟೆ ತೊಗೊಂಬಂದಿದ್ರು, ಒಂದ್ ನಾಲ್ಕು ತಗೊಂಬಂದಾರ. ಬರುವಲ್ದ.
ಬಂತು ತೋರ್ಸ್ತಾ ನಮ್ ದೊಡ್ಡಪ್ಪನ.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತ ನಾನು ಡೈಲಿ ಲಾಗನ ಮಾಡತ್ತೀನಿ. ಇವತ್ತಿನ ದಿನ ಯಾವ ಥರ ಆಗ್ತೈತಿ ಏನು ಪ್ರತಿಯೊಂದು ಈ ವಿಡಿಯೋನಾಗ ಇರ್ತೈತಿ. ಸೊ ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಯ್ ಎಲ್ಲರೂ, ಹಾಯ್ ಮಾಡ್ರಿ. ಅಬ್ಬಯಿಂದು ಹೋಮ್ವರ್ಕ್ ಭಾಳ ಐತಿ, ಅವ ಹಂಗ ಬಿಟ್ಬಿಟ್ಟಾನ. ಡೈಲಿ ಇರ್ತೈತಿ, ಜಾಸ್ತಿ ಕೊಟ್ಬಿಟ್ಟಾರ. ಹಾಯ್ ನಿಧಿ, ನೀ ಏನು ಹೋಮ್ವರ್ಕ್ ಮಾಡಾತಿ?
ಅಕ್ಕಿ ಆಟ ಆಡತ್ತಾಳ.
ತೋರಿಸ್ ನಿಂದು ಗೇಮಿಂದ ಯಾವ್ದದು ನೋಡ್ರಿ. ನಮ್ಮ ನಿಧಿದ ಗೇಮ್ ಐತಿದ. ಇದಕ್ಕೆ ಏನಂತಾರ ಏನಂತಾರ ಇದಕ್ಕೆ?
ಫಜಲ್ ಮಾಡಿ.
Zebra picture block.
Blocks ಜೋಡ್ಸುದು.
ಇದನ್ನ ತಗೊಂಬಂದಾಳ. ಅಷ್ಟೂರು ಓದಾತಾರ. ಆ
ಗ್ರಿಪ್ಸ್.
ಏನದು?
ಗ್ರಿಪ್ಸ್ ಕೊಟ್ಟಿದ್ದು.
ಅದಾ? ನೀ ಸ್ಕೂಲಿಗೆ ಹೋಗ್ತಿ? ಯಾವ ಸ್ಕೂಲ್ ನಿಂದು?
ನಿಟ್ಟಲ್.
ಎಲ್ಲೈತದು?
ಬೆಂಗಳೂರು.
ಬೆಂಗ್ಳೂರ್, ವಾವ್. ಸೊ ಆಗಲ್ಲೇ ನಮ್ಮ ಅಬ್ಬಾಯಿ ಬಂದು ಏನಾರ ಕೊಡು ಏನಾರ ಕೊಡು ತಿನ್ನಾಗ ಅಂತ ಹೇಳಾಕತ್ತಿದ್ದ. ಹಂಗಾಗಿ ಇವಾಗ ಕುರ್ಕುರೆ ತಗೊಂಬಂದೀವಿ, ಅಲ್ಲ ಗಾಟೆ ತಗೊಂಬಂದೀವಿ. ಆ್ಯಕ್ಚುಲಿ ಮುಂಜಾನೆ ತಗೊಂಬಂದು ಇಟ್ಟಿತ್ತೆ, ಮಧ್ಯಾಹ್ನ ಸುಮಾರು ಕೇಳ್ತಾರ ಅವ್ರು. ಹಂಗಾಗಿ ಇಲ್ಲಿ ಚಿಕ್ಕಿ ತಗೊಂಬಂದಿದ್ರ ಅಮ್ಮ, ಆಮೇಲೆ ಇಲ್ಲಿ ಗಾಟೆ ತಗೊಂಬಂದಿದ್ರು, ಒಂದ್ ನಾಲ್ಕು ತಗೊಂಬಂದಾರ. ಸೊ ಅವನ್ನ ಕೊಡುನಂತ, ಹಂಗ ನಾವು ತಿನ್ನೋಣಂತ. ತಗೋರಿ ಎಲ್ಲಾರು ಸೇರಿ ಒಂದೊಂದು, ಎಲ್ಲಾರ್ಗೂ ಒಂದೊಂದು.
ಯಾವಾಗ ತಂದಿದ್ದಿ?
ಬೆಳಗ್ಗೆನ ತಗೊಂಬಂದಿದ್ರ ಅಮ್ಮ, ತಗೊಂಬಂದು ಇಟ್ಟಿದ್ರ.
ನಂಗೆ ಹದಿದ್ ಕೊಡ್ಬೇಡಿ.
ನಿಧಿಗೊಂದ್ ಕೊಡ್ರಿ.
ನಂದು ಕೊಡಲ್ಲ.
ನಿಧಿ ಚಿಕ್ಕಿ ತಿಂತೀಯ, ಕುರ್ಕುರ್ ತಿಂತೀಯ, ಇದ್ ತಿಂತೀಯ? ಚಿಕ್ಕಿ ತಿಂತಿ? ಇದ್ ತೆಗೆದ್ ಕೊಡು.
ಗರ್ಲ್.
ನಿಂಗ್ ಬರಂಗಿಲ್ಲ ನಾ ತೆಗ್ಯಾಕ, ಕುರು ತೆಗೆದ್ ಕೊಡ ಆಕಿಗೆ.
ಯಾಕೆ? ಅದಕ್ಕ ಹಾಲಿ ಬರ್ತೈತಿಲ್ಲ.
ಏ ತಿಂತಾಳಕಿ. ಚಿಕ್ಕಿ ತಿಂತಿ ನಿಧಿ ನೀನು?
ಇದು ತಿಂತಿ?
ಆ ನಿಧಿ,
ಅದು ತಿಂತೀಯ? ಇದು ತಿ- ಇದು ತಿಂತೀಯ? ಇದು ತಿಂತೀಯ? ಹ್ಮ್.
ಕುರ್ಕುರ್ ತಿಂತ ಅಂತ ಚಿಕ್ಕಿ ತಿಂತ ವಲ್ಲ.
ಚಿಕ್ಕಿ ಚಿಕ್ಕಿ.
ಇದು ಬೇಡ.
ನಿಧಿ ಫೇವ್ರೇಟ್ ಏನದ?
ಇಷ್ಟ. ಅಯ್ಯ ಬರವಲ್ತು. ಇದು ತಗೊಂಡ್ಬಿಡು.
ನಮ್ ನಿಧಿ ನೋಡ್ರಿ, ಅಲ್ಲಿ ಮುಂದೊಂದು ಜುಟ್ಲ ಹಾಕೊಂಡಾಳ.
ಅದನ್ನ ಕೊಟ್ಬಿಡು. ಕ್ಲಿಪ್ ಹೇರ್ ಸ್ಟೈಲ್ ಚಂದಾಗೈತಲ್ಲ.
ಈಗ ಹಾಕಿದೆ.
ಬಂತ ಕಡ್ಯಾಕ ಬರವಲ್ದ?
ನೋಡ್ರಿ ನಮ್ಮ ಅಬ್ಬಾಯಿ.
ಬಿಟ್ಕೊಡು.
ಚಂದಾಗಿ ತೆಗೆದ್ ಕೊಡ.
ನಮ್ಮ ಅಬ್ಬಾಯಿಗೆ ಹಾಳಿ
ಅಯ್ಯಯ್ಯೋ,
ಎಲ್ಲ ಬರೋದು
ಹರಿಯಾಕ ಬರ್ವಲ್.
ಹಿಟ್ಟೈತನ ಬೇರೆ ಇಲ್ಲ ಅಂತಾವು.
ಫ್ರೆಂಡ್ಸ್, ನನಗೆ ಅವೆಲ್ಲ ಕಂಡ್ಕೊಂಡವ.
ನನಗೆ ಹಾಳಿ ಹರಿಯಕ್ ನಮ್ಮ ಅಬ್ಬಾಯಿಗೆ ಹಾಳಿ ಹರಿಯಾಕ ಬರಂಗಿಲ್ಲ, ನನ್ನ ಕೈಯ ಕೊಟ್ಟ ನೋಡ್ರಿ.
ಹಾಳಿ ಹರ್ಯಾಕ ನೋಡ್ರಿ ಫ್ರೆಂಡ್ಸ್, ಅಬ್ಬ ಈಗ ಹಾಳಿ ಹರ್ಯಾಕ ಬರಂಗಿಲ್ಲ ಅಂತ ಅದಕ್ಕೆ ಇವನ್
ತಿನ್ನಾಕ ಬರ್ತೈತ್ರಿ ಫ್ರೆಂಡ್ಸ್.
ಕೊಟ್ಟೆ ನೋಡ್ರಿ ಫ್ರೆಂಡ್ಸ್.
ಕೈ ಕೊಟ್ಟಾನ. ಹ್ಮ್
ಬಂತು, ಬರೋಲ್ದ ಖಾಲಿ ಬಂತು.
ಹಾಯ್, ಬರುವಲ್ದ?
ತೋರ್ಸ್ತಾ ತೆಗೆದು ನೋಡಿ ಫ್ರೆಂಡ್ಸ್, ಫೋನ್ ಇಸ್ಕೊಂಬರತ್ತಾರ.
ಹ ಇಸ್ಕೊಳಕ್ ಬರಾಕತ್ತ. ನಂಗೂ ಒಂದ್ ಕೊಡ್ರಿ, ನೀವಷ್ಟು ತಿನ್ನತ್ತೀರಲ್ಲ. ನಂಗೊಂದ್ ಚಿಕ್ಕಿ ಕೊಡ್ರಿ ನಿಧಿ, ನಂಗೊಂದ್ ಚಿಕ್ಕಿ, ನಂಗೊಂದ್ ಚಿಕ್ಕಿ.
ಕೊಡ್ಬೇಡ.
Wow, thank you.
No thank you. ಎಲ್ಲಿ
So ಇವತ್ತಿನ ಲಂಚ್ ಬಂದು ನಾನಿಲ್ಲಿ ಹೆಸರು ಕಾಳು ಕುದ್ಯಾಕ ಹಾಕೈತಿ. ಸೊ ಇಲ್ಲಿ ಹೆಸರು ಕಾಳು ಕುದ್ಯಾಕ ಹಾಕೈತಿ. ಆಮೇಲೆ ಇಲ್ಲಿ ಸಬ್ಬಸ್ಗಿ, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ನೆಕ್ಸ್ಟ್ ಇಲ್ಲಿ ಕರಿಬೇವು, ಇವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೈತಿ. ಸಬ್ಬಸ್ಗಿ ಹೆಸರು ಕಾಳಿನ ಪಲ್ಯ ಮಾಡಿ ಅದ್ರ ಜೊತೆಗೆ ರೊಟ್ಟಿ ಮಾಡೋದೈತಿ ಇವತ್ತಿನ ಲಂಚ್. ಸೊ ಇವಾಗ ಆಲ್ರೆಡಿ ಟೈಮ್ ಆಗೈತಿ, ಹನ್ನೆರಡುವರಿನ ಒಂದ್ ಗಂಟೆ ಆಗೈತಿ. ಸೊ ಪಟ ಪಟ ಅಂತ ರೊಟ್ಟಿ ಮಾಡಿ ಆಮೇಲೆ ತಿನ್ನೋಣಂತ.
ಬರ್ತೈತೆ.
ಮಾಡಾಕ್ ಬರ್ತೈತಿ ನಿಂಗ? ಎಷ್ಟ್ ಮಾಡ್ತಿ?
ಒಂದೇ
ನೀ ಎಷ್ಟ್ ತಿಂತೀನಿ?
ಒಂದೇ ತಿನ್ಬೇಕು.
ಒಂದು ತಿಂತಿ? ಏನ ಕೊಡ್ಲಾ ಹಿಟ್ಟು?
ನಿಧಿ ಬಾ ಇಲ್ಲಿ ನೋಡು.
ಹಿಟ್ಟು ತೋರ್ಸ, ಹಿಟ್ಟು ತೋರ್ಸ.
ಏ ತೊಂಬಂದಾರಂತಲೇ ಮಮ್ಮಿ.
ಯಾರು? ಆ ನಿಮ್ಮಮ್ಮಿಯ? ನಮಗ್ ಮತ್ತ
ಗಾಡಿ
He's in confuse.
ಏ ಇಂಗ್ಲೀಷ
ನನ್ ದೊಡ್ಡಪ್ಪನ. ಹಾ ನೋಡ್ರಿ, ಬಾಯ್ ಆಟ ಆಡಕ್ ಬಿಡುವಲ್ಲ ಇವ್ರಿಗೆ. ಇವ್ರು ಸರಿಯವಲ್ಲ ಫ್ರೆಂಡ್ಸ್.
ತೋರ್ಸ. ಡೊಮಿನೋಸ್
ಎಷ್ಟೊತ್ತನ ಆಡಿದ್ರಲ್ಲ?
One two
Two only. ಇವು ನಮ್ ದೊಡ್ಡಪ್ಪ ನೋಡ್ರಿ ಇಲ್ಲಿ ಪಿಜ್ಜಾ ತಂದು ತರ್ಸ್ ತರ್ಸ್ಕೊಟ್ಟ ನೋಡ್ರಿ.
ಪಿಜ್ಜಾ ತಗೊಂಡ್ ನೋಡ್ರಿ, ಎರಡ್ ಅದಾವು ಇಲ್ಲಿ ನೋಡೋಣ.
ಸಾಸ್ ಕೊಟ್ಟಾರ ಎರಡು
ಯಾವ್ದು ಇದು ಪಿಜ್ಜಾ? ಅಲ್ಲ, ಯಾವ್ದು?
ಎರಡು.
ಚೀಸ್ ಅಂಡ್ ಕಾರ್ನ್ ಯಾವ್ದಿದು?
ಅದ್ರ ಮ್ಯಾಲೆ
ಸೊ ಇವಾಗ ಪಿಜ್ಜಾ ಪಾರ್ಟಿ, ಪಿಜ್ಜಾ ತಿನ್ನೋದು ಎಲ್ಲಾರು ನಾವು. ಇಲ್ಲೊಂದಿಷ್ಟು ಏನೇನೋ ಕೊಟ್ರ. ಇವು ಚಿಲ್ಲಿ ಫ್ಲೆಕ್ಸ್
ಚಿಲ್ಲಿ ಫ್ಲೆಕ್ಸ್, ಇದು
ಅಬೈಗೌಡಗಿಲ್ಲ, ಉಷ್ಟೂರ್ಗು ನಮ್ಮೆಲ್ಲರಿಗೂ ಪಿಜ್ಜಾ.
ಇದು ಟೊಮ್ಯಾಟೊ ಕೆಚಪ್ ಎರಡು ಕೊಟ್ಟಾರ ನೋಡ್ರಿ.
ರೀ ಕಾಕಾ ಪಿಜ್ಜಾ ತಗೊಂಬಂದ್ ಕೊಟ್ಟಾರ.
ಎರಡು ನನಗ ಚಿಪ್ಸ್, ಇವು ಸೈಡಿನ ಕೆಚಪ್ಸ್ ಇವ್ರಿಗೆ.
ಇಲ್ಲ, ಡಾಮಿನೋಸ್ ನನಗೆ.
ಒಂದ್ ನಂಗ ಒಂದು ಹಾಕಿದಾರೆ ಎಲ್ಲಾರ್ಗು.
ಒಂದ್ ನಿನಗ ಉಳ್
ನೀವು ತೆಗೆದ್ರಾಗ ಅದ ಪೂರ್ತಿ ಗಟ್ಟಿಯಾಗಿ ಕಬ್ಬಣ ಆಕೈತಿ. ತೆಗೆದು ಎಲ್ಲಿ ತೆಗೀರಿ.
ಜಲ್ದಿ ತೆಗೀರಿ.
ತೆಗಿರಿ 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 ತೆಗಿರಿ.
ಅವರು ಇಟ್ಕೋಬೇಕಿಲ್ಲ, ಒಂದ್ ಬಂಟಿ ಇಟ್ಕೊಲಿಲ್ಲ.
Domino's pizza.
Open. What is this name?
Pizza.
Pizza.
ಅಲ್ಲ, ಯಾವ್ದಿದು?
Pizza.
Domino's pizza.
Cheese ಅಲ್ಲ, ಚೀಸ್ ಅಷ್ಟೇ ಐತಿ. ಚೀಸ್ ಪಿಜ್ಜಾ ಇದೆ, ಕಾರ್ನ್ ಇಲ್ಲ ಅದು, ಕಾರ್ನ್ ಇಲ್ಲ.
Cheese ಎಲ್ಲಿ ಕಾಣಂತ ಕಾಣಂತಿಲ್ಲ. ಕಾರಣ ಇಲ್ಲ.
ಇದು ಯಾವ ಪಿಜ್ಜಾ? ಬೇಗ ಬೇಗ ಓಪನ್ ಮಾಡಿ.
Egg Manchurian pizza.
Egg Manchurian.
ನನಗಿದು,
ವಾವ್.
ಇದು ನಂಗ.
ಇದು ನಂದ.
ಅದು ಕಾರ್ತಿಕ ಕೊಡ್ರಿ, ಕಾರ್ತಿಕ್.
ಹಾ, ಪನ್ನೀರ್ ಅಂದ್ರ ನಂಗೆ
ಹ್ಮ್ ಬಂದ ನೋಡಿ ಪನ್ನೀರ್. ಪನ್ನೀರ್ ಕಾರ್ತಿಕ್.
ಪನ್ನೀರ್ ನೋಡಿಲ್ಲ ಅಂದ್ರೆ.
ನೋಡೇ ಇಲ್ಲ.
ಯಪ್ಪ.
ಮೊನ್ನೆರ ಪನ್ನೀರ್ ಏನೋ ತಿಂದ್ ಬಂದ.
ಪನ್ನೀರ್ ನೋಡಿಲ್ಲ ಅಂದೆ ನಾ, ಈ ಇದ್ರಾಗ ನೋಡಿಲ್ಲ ಅಂದೆ.
ಐ ನೋಡಿಲ್ಲ. ಎಸ್.
ತಗೊಳ್ಳಿ.
ಹುಲಿ. ಒಂದ್ ಎರಡು ಮೂರು ನಾಲ್ಕು ಐದು.
ನಿನಗೆ ಇವತ್ತು ಪನ್ನೀರ್ ಲಭ್ಯವಿಲ್ಲ.
ಪಿಜ್ಜಾ ಹೆಂಗೈತ್ರಿ?
ಮಸ್ತ್ ಐತಿ.
ಸೂಪರ್ ಐತಿ.
ಮಸ್ತ್ ಐತಿ.
ಇದೇನು ಇಲ್ಲಾರ ತಗೊಂಡು ಡಣಗ ಏನ್
ಸಾಸ್ ಹಾಕೋಣ.
ಹಾಕೈತಿ.
ತಿನ್ನಂಗಿಲ್ರಿ ಅವ, ಅದಕ್ಕೆ ಕಾರ್ತಿಕ ಕೊಟ್ಟೈತ ಅದನ್ನ.
ಸಾಸ್ ಅಬ್ಬು ಸಾಸ್. ಹ್ಮ್ ಸಾಸ್ ನಿಂಗೆ ಹಾಕೈತಲ್ಲಪ್ಪ.
ಕುರು ಹೆಂಗೈತಿ?
ಅಷ್ಟೇ.
ಇಲ್ಲೇ ನೈಟ್ ಡಿನ್ನರಿಗೆ ಅಂತ ಹೇಳಿ ನಾವು ಜೋಳದ ಮುದ್ದೆ ಮಾಡ್ಕೊಳತ್ತೇವಿ. ಮಧ್ಯಾಹ್ನ ರೊಟ್ಟಿ ತಿಂದಿದ್ವಿ. ಸೊ ಇವಾಗ ಜೋಳದ ಮುದ್ದೆ ಆದ್ರೆ ಚಲೋ ಇರ್ತೈತಿ ಅಂತ ಹೇಳಿ ಸೊ ಇಲ್ಲೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು, ಜೋಳದ ಮುದ್ದೆ ಯಾವ ಥರ ಮಾಡೋದು ಅಂತ ಹೇಳಿ. ಫಸ್ಟಿಗೆ ಎಣ್ಣೆ ಕಾಯಕ್ಕೆ ಇಡ್ಬೇಕು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ, ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸೊ ಇವನ್ನೆಲ್ಲಾನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೆಕ್ಸ್ಟ್ ಒಂದ್ ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕಿ ಇಟ್ಟಿದ್ವಿ ನಾವು. ಸೊ ಹುಣಸೆ ಹಣ್ಣು ಹಾಕೋಬೇಕು. ಹುಣಸೆ ಹಣ್ಣು ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ನೆಕ್ಸ್ಟ್ ಇಲ್ಲಿ ಒಂದ್ ಸ್ವಲ್ಪ ಜೋಳದ ಹಿಟ್ಟು ತಗೊಂಡು ನೀರೊಳಗೆ ಹಾಕಿ ಕಲಸ್ಕೊಂಡು ಅದನ್ನ ಒಗ್ಗರ್ಣಿಗೆ ಹಾಕ್ಬೇಕು. ಆಮೇಲೆ ಇಲ್ಲಿ ಒಣ ಜೋಳದ ಹಿಟ್ಟು ತಗೊಂಡಿನಿ ನಾನು. ಸೊ ಅದನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ತರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಗಂಟು ಇಲ್ಲಾರ್ದಂಗ. ಸೊ ಇದನ್ನ ನಮ್ಮ ಅಮ್ಮ ಮಾಡಾತಿದ್ರು, ನಾನು ವಿಡಿಯೋ ಶೂಟ್ ಮಾಡಾತಿದ್ದೆ. ಸೊ ಅವ್ರು ಮಸ್ತ್ ಮಾಡ್ತಾರ ನೋಡ್ರಿ. ಇಲ್ಲೇ ಮುದ್ದೆ ರೆಡಿ ಆಗಾಕತೈತಿ. ಮಸ್ತ್ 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 ಮುದ್ದಿ. ಯಾರ್ ಪ್ರಿಪೇರ್ ಮಾಡಾತಾರ ಅಂತ ನೋಡ್ರಿ ಅಂತ.
ಹೆಚ್ಚಿದ್ದ ಸಾನ ಮಾಡಿದ್ದ ಅಮ್ಮ, ತಿಳಿಸಿದ್ ನಾನು.
ಇವರೆಲ್ಲ ಮಾಡಿದ್ದು, ಅಮ್ಮ ಮಾಡಿದ್ದು.
ಬನ್ನಿ ತಿನ್ನ.